ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು Rakshi ge ಹುಷಾರಿಲ್ಲ, ಏನು ಕೆಲಸನೂ ಆಗಿಲ್ಲ ಮನೇಲಂತೂ. ಮಕ್ಳಿಗೆ ಹುಷಾರಿಲ್ಲ ಅಂದರೆ ನಿಜ ಯಾವ ಅಮ್ಮದಿರ್ತಾನೆ ಏನು ಕೆಲಸ ಮಾಡೋದಕ್ಕಾಗತ್ತೆ ಹೇಳಿ. Rakshi ge full night full ಜ್ವರ ಜಾಸ್ತಿ ಆಗಿಬಿಟ್ಟಿತ್ತು. ಅವನು ಪಾಪ ಸರಿಯಾಗಿ ಎದ್ದು ಮಾತಾಡ್ತಾಯಿಲ್ಲ, ಏನಿಲ್ಲ, ಒಂದು ಕಡೆ ಸುಮ್ಮನೆ ಸೈಲೆಂಟ್ ಕುತ್ಕೊಬಿಟ್ಟವನೇ. ಟೈಮ್ ಬಂದಾಗಲೇ 9:30 ಆಗಿದೆ. ನೈಟೆಲ್ಲ ನಿದ್ದೆ ಕೊಟ್ಟಿಲ್ಲ, ಚಳಿ ಜ್ವರ ಜಾಸ್ತಿ ಅವನಿಗೆ. ಅಮ್ಮ ಅಮ್ಮ ಅಂತ ಅಂತಾನೇ ಇದ್ದ. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ. ಅವನು ಜಾಸ್ತಿ ಯಾರ ಮೇಲೂ ಡಿಪೆಂಡ್ ಆಗಲ್ಲ Rakshi, ನನ್ನ ಮೇಲೂ ಅಷ್ಟೇ ನೆನೆ ಅವನು ಜಾಸ್ತಿ ಡಿಪೆಂಡ್ ಆಗೂ ಇಲ್ಲ. ಅವ್ನು ಹುಷಾರಿಲ್ಲ ಅಂದ್ರೆ ಅಷ್ಟೇನೆ ಅಮ್ಮ ಅಮ್ಮ ಅಂತ ಕೂತ್ಕೊಳ್ಳೋದು. ಅದಕ್ಕೆ ರೇಗಿಸ್ತಾ ಇದ್ದೆ. ಅಲ್ಲ ಚಿನ್ನಿ, ನಾನು ಇಲ್ಲದೆ ಇದ್ದಾಗ ನೀನು ಹಂಗನ್ನೋದೇ ಇಲ್ಲ, ನಾನು ಎಲ್ಲಾದರೂ ಹೋದರೆ ಸುಮ್ಮನೆ ಆಗ್ಬಿಡ್ತೀಯ, ಒಂದು ಫೋನು ಮಾಡಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು. ಹುಷಾರಿಲ್ಲದಾಗ ನೋಡಿ ಮಕ್ಕಳು ಅಮ್ಮ ಅಮ್ಮ ಅಂತಲೇ ಇರ್ತಾರೆ. ಅವ್ನು ಬೇರೆ ಟೈಮಲ್ಲೆಲ್ಲ ಆ ರೀತಿ ಅನ್ನೋದೇ ಇಲ್ಲ. ಇವಾಗ ರಾತ್ರಿಯಿಂದ ಸುಮ್ಮನೆ ಅಮ್ಮ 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 ಪಾಪ ಅಂತಲೇ ಇದ್ದ ಅವನು. ಒಂದು ರಾತ್ರಿ ಫುಲ್ಲು ನೈಟ್ ಫುಲ್ಲು ನಿದ್ದೆನೇ ಮಾಡಿಲ್ಲ. ಇವಾಗ ಸ್ವಲ್ಪ ವೆದರು ಚೇಂಜ್ ಆಗಿರೋದ್ರಿಂದ ಎಲ್ಲ ಮಕ್ಳಿಗೂ ಇದೇ ಪ್ರಾಬ್ಲಮ್ಮು. ಸ್ಟಾರ್ಟಿಂಗು ಕೆಮ್ಮು ಬರುತ್ತೆ, ಇಲ್ಲಾಂದರೆ ನೆಗಡಿ ಬರುತ್ತೆ, ಆಮೇಲೆ ಆಟೋಮೆಟಿಕ್ಕಾಗಿ ಜ್ವರ. ಎಷ್ಟು ಬೇಗ ಬಂದ್ಬಿಡ್ತು ಅಂದರೆ ನೆನ್ನೆ ಸಾಯಂಕಾಲ ಅವನು ಕೆಮ್ತಾ ಇದ್ದ ಇನ್ನು ಅಷ್ಟೇ. ನೆನ್ನೆ ಕೆಮ್ಮಲ್ವ ಅಂದ್ಬಿಟ್ಟು ಒಂದು ಸಿರಪ್ ತೆಗೆದು ಹಾಕ್ದೆ, ಅದು ಕಮ್ಮಿ ಆಗಲಿಲ್ಲ. ಮನೆಗೆ ಬರೋಷ್ಟರಲ್ಲಿ ಸ್ವಲ್ಪ ಅವನು ನಂಗೆ ಸುಸ್ತಾಗ್ತಾಯಿದೆ ಅಂತ ಅಂದ, ಗಂಟ್ಲು ನೋವು ಗಂಟ್ಲು ಉರಿ ಅಂತ ಹೇಳ್ಬಿಟ್ಟು. ಆಮೇಲೆ ನೋಡಿದ್ರೆ ನೈಟು ಅವನಿಗೆ ಸಿರಪೆಲ್ಲ ಹಾಕಿ ಮಲಗಿಸಿದ್ದೀನಿ. ಮಲಗಿಸಿದ್ಮೇಲೆ ಊಟ ತಿನ್ನಿಸಿ, ಊಟನೂ ಸರಿಯಾಗಿ ತಿನ್ನಲಿಲ್ಲ. ಮಲಗಿ ಬೆಳಗ್ಗೆ ಅಂದರೆ ಒಂದು 10:30 11 ಗಂಟೆ ಆಯಿತು. ಆಮೇಲೆ ಮಲ್ಕೊಂಡು ಅಲ್ಲಿವರೆಗೂ ಮಲಗಿರಲಿಲ್ಲ. 1:30ಗೆ ಸ್ಟಾರ್ಟ್ ಆಗಿದ್ದು ಜ್ವರ, ಫುಲ್ಲು ನೈಟ್ ಫುಲ್ಲು ಜ್ವರ Rakshi ge. ಪಾಪ ಏನು ಮಾಡೋದಕ್ಕಾಗಿಲ್ಲ. ಬೆಳಗ್ಗೆಯಿಂದ ನನ್ನ ಜೊತೆಲೇ ಪಾಪ ತೊಡೆ ಮೇಲೆ ಕೂರಿಸ್ಕೊಂಡು ಕೂತಿದ್ದೆ. ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಹಾಂ, ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅವನ್ನ ಫಸ್ಟು ಬರ್ತೀನಿ. Rakshina ಕರ್ಕೊಂಬಂದು ಮಾಗಡಿಗೆ ತಿಂಡಿ ತಿನ್ನಿಸಿ ಇವಾಗ ಹಾಸ್ಪಿಟ್ಲ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವ್ನು ತಿಂಡಿ ಬೇಡ ಬೇಡ ಅಂತ ಹೇಳ್ತಾ ಇದ್ದ. ಅಕಸ್ಮಾತ್ ಏನಾದರೂ ಹಾಸ್ಪಿಟಲಲ್ಲಿ ಜಾಸ್ತಿ ಚಳಿ ಜ್ವರ ಇರೋದ್ರಿಂದ ಏನಾದರೂ ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿಬಿಟ್ರೆ ಅಂತ ಹೇಳಿ ಅವನಿಗೆ ಎದುರಿಸಿ ಬಲವಂತವಾಗಿ ಅವ್ನು ನನಗಿನ್ನೇನು ವಾಂತಿ ಬಂದ್ಬಿಡ್ತಾ ಇದೆ ಕಣಮ್ಮ ಅಂದ. ವಾಂತಿ ಮಾಡಿದ್ರೂ ಪರವಾಗಿಲ್ಲ ಚಿನ್ನಿ, ನೀನು ಒಂದು ಎರಡೆರಡು ತುತ್ತಾದರೂ ತಿನ್ನು ಅಂತ ಹೇಳಿ ಬಲವಂತವಾಗಿ ಇಡ್ಲಿ ತಿನ್ನಿಸ್ಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಬಂದಿದ್ದೀವಿ. ಇವಾಗ ಇಲ್ಲಿ ಚೆಕಪ್ ಮಾಡಿ ಏನು ಹೇಳ್ತಾರೋ ನೋಡಬೇಕು. ಇವಾಗ ಎಲ್ಲ ಮಕ್ಳಿಗೂ ಜ್ವರ ಅಂತ ಹೇಳ್ತಾ ಇದ್ದಾರೆ. ಏನು ಚೆಕ್ ಮಾಡ್ತಾರೆ? ವೆಯ್ಟ್ ಚೆಕ್ ಮಾಡಬೇಕಲ್ಲ. ಎಷ್ಟಿದೆ? ಹಾಂ, ಸುಳ್ಳು ಕಣ್ರಿ.
ಮಾತ್ರೆ ಹಾಕ್ಸ್ಕೊಂತೀಯ ಇವಾಗ?
Rakshina ಹಾಸ್ಪಿಟಲ್ಗೆ ಹೋಗಿ ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದ್ವಿ. ಪಾಪ ಅವನು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದೀನಿ, ಮಲ್ಕೊಬಿಟ್ಟಿದ್ದಾನೆ. ಅವನ ಜೊತೆಲಿ ನಾನು ಮಲ್ಕೊಬಿಟ್ಟಿದ್ದೆ. ಇವಾಗ ಎದ್ದು ಕಾರ್ತಿಕ್ ಸೋಮವಾರ ಅಲ್ಲ, ಹಾಗಾಗಿ ಎಲ್ಲನೂ ಮಾಡೋಣ. ಏನು ಕೆಲಸನೂ ಮಾಡಿಲ್ಲ ಇವತ್ತು, ಬರೀ Rakshi ಜೊತೆ ಸುಮ್ಮನೆ ಇರೋದೇ ಆಗಿದೆ. ಎಷ್ಟೊಂದೆಲ್ಲ ಮೆಡಿಷನ್ ಕೊಟ್ಟಿದ್ದಾರೆ ನೋಡಿ. ಪಾಪ ಅವನಿಗೆ ಒಂದೇ ಒಂದು ದಿನ ಜ್ವರ ಬಂದಿರೋದಕ್ಕೆ ಇವನು ಮಾತ್ರೆ ನೋಡಿದ್ರೆ ನನಗೆ ಭಯ ಆಗ್ತಾಯಿದೆ. ಪಾಪ ಅವನು ಅದು ಹೆಂಗೆ ನುಂಗ್ತಾನೋ ಗೊತ್ತಿಲ್ಲ. ಇದೊಂದು ಬಾಟ್ಲಿ ಕುಡ್ದ ಅಷ್ಟೇ, ಒಂದು ಪ್ಯಾಕೆಟ್ ಕುಡ್ದ ORS. ಮಲ್ಕೊಂಡಿದ್ದಾನೆ ಪಾಪ. ಊಟನೂ ತಿಂದಿಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಪಾಪ ಮಲ್ಗವನೆ Rakshi. ಆಯ್ತಪ್ಪ ನಿದ್ದೆ? ಹಾಂ, ಕಮ್ಮಿನೇ ಆಗಿಲ್ಲ, ಕಮ್ಮಿ ಆಗುವ ಚಳಿ ಆಯ್ತದ ರಗ್ಗಿಸ್ಲ ನೋಡುವ. Rakshi ಏನಾದರೂ ಚೆನ್ನಾಗಿದ್ರೆ ಒಂದು ನಿಮಿಷನೂ ಅವ್ನು ಹಿಂಗೆ ಮಲ್ಕೊಳ್ಳಲ್ಲ. ಅವನಿಗೆ ಮಲ್ಕೊಳ್ಳೋದು ಇಷ್ಟ ಆಗಲ್ಲ. ಸ್ವಲ್ಪ ನಾನೇ ಹುಷಾರಿಲ್ಲ ಅಂದರೂ ಮಲ್ಕೊಬಿಡ್ತೀನಿ. ಅವ್ನು ಮೋಸ್ಟ್ಲಿ ಇಷ್ಟೊಂದು ಮಾತ್ರೆ ಕೊಟ್ಟಿದ್ರಲ್ವ, ಅದ್ರ ಪವರ್ಗೆ ಮಲಗಿರ್ಬೇಕೇನೋ. ಅವ್ನು ಮಲಗಿದ್ರೆ ನನಗೆ ಏನು ಕೆಲಸ ಮಾಡೋದಕ್ಕೂ ಮೂಡೇ ಬರೋಲ್ಲ. ಬೆಳಗ್ಗೆಯಿಂದ ಹಂಗೆ ಆಗಿದೆ, ಏನು ಕೆಲಸನೂ ಮಾಡಿಲ್ಲ. ಆಗಲೇ ಟೈಮು 4 ಗಂಟೆ ಆಗಿದೆ. ಬೆಳಗ್ಗೆಯಿಂದ ಸುಮ್ಮನೆ ಅವ್ನು ನೋಡ್ಕೊಳ್ಳೋದು ಇದು ಹಿಂಗೆ ಆಗ್ಬಿಟ್ಟಿದೆ. ಹುಷಾರಿಲ್ಲ ಅಂದರೆ ನಾವು ಆದಷ್ಟು ಮಕ್ಳ ಜೊತೆನೇ ಇರಬೇಕು. ಯಾಕಂದರೆ ಅವ್ರು ಯಾರ ಮೇಲೂ ಜಾಸ್ತಿ ಡಿಪೆಂಡ್ ಆಗಿರಲ್ಲ, ಜಾಸ್ತಿ ಅಮ್ಮ ಅಮ್ಮ ಅಂತ ಕರೀತಾ ಇರ್ತಾರೆ. ಹಾಗಾಗಿ ಅಮ್ಮಂದರು ಆದಷ್ಟು ಮಕ್ಳ ಜೊತೆಲೇ ಇರಬೇಕಾಗುತ್ತೆ. ಅವ್ನು ನಿದ್ದೆನೇ ಮಾಡ್ತಾಯಿಲ್ಲ, ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಾನೆ, ತಿರ್ಗಾ ಆಮೇಲೆ ಅಮ್ಮ ಅಂತ ಕೂಗ್ತಾನೆ. ಅವಾಗ ನಾನು ಇಲ್ಲಿದ್ದೀನಿ ಅಂದರೆ ಮತ್ತೆ ಮಲ್ಕೋತಾನೆ. ಇದೇ ರೀತಿ ಮಾಡ್ತಾಯಿದ್ದಾನೆ.
ಸ್ವಲ್ಪ ನನಗೂ ಗಂಟ್ಲು ನೋವು ಸ್ಟಾರ್ಟ್ ಆಗಿದೆ, ತಲೆನೋವು ಎಲ್ಲ ಆಗ್ತಾಯಿದೆ. ಗೊತ್ತಿಲ್ಲ ಅದು ವೆದರ್ಗೆ ಹಂಗೆ ಆಗ್ತಾಯಿದೆಯೋ, ಇಲ್ಲಾಂದರೆ ಮನೇಲಿ ಒಬ್ರಿಗೆ ಜ್ವರ ಬಂದರೆ ಎಲ್ಲರಿಗೂ ಅದೇ ರೀತಿ ಆಗ್ತಾಯಿದೆಯೋ ಏನೋ. ಅವ್ನು ಮಲಗಿದ್ದಾನೆ. ಇವತ್ತು ಸೋಮವಾರ ಆಗಿರೋದ್ರಿಂದ ನನಗೆ ಮನಸ್ಸು ತಡೀತಾ ಇಲ್ಲ. ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಒರೆಸಿ ಪೂಜೆನ ಮಾಡಬೇಕು. ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ. Rakshi ಇವಾಗ ಮಲಗಿದ್ದಾನೆ, ಅನ್ನೋದು ಜ್ವರನೇ ಬಿಟ್ಟಿಲ್ಲ. ಇಂಜೆಕ್ಷನ್ ಹಾಕ್ಸಿದ್ರೆ ಅಷ್ಟೇ, ಅವಾಗ ಬಿಡುತ್ತೆ, ಮತ್ತೆ ಹಂಗೆ ಜ್ವರ ಇದೆ. ನೋಡೋಣ. ಇವಾಗ ಸ್ವಲ್ಪ ಒರೆಸಿ ಗುಡಿಸಿ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ. ಎರಡನೇ ಕಾರ್ತಿಕ್ ಸೋಮವಾರ, ಇದು ಎರಡನೇ ಕಾರ್ತಿಕ್ ಸೋಮವಾರ ಅಲ್ವಾ, ಹಾಗಾಗಿ ಬೇರೆ ದಿನ ಆಗಿದ್ರೆ ಮಾಡ್ತಿರ್ಲಿಲ್ಲ, ಸುಮ್ಮನೆ ಆಗಿಬಿಡ್ತಾಯಿದ್ದೆ. ಕಾರ್ತಿಕ ಮಾಸ ಅಂದಾಗ ಸ್ವಲ್ಪ ತುಂಬಾ ಒಳ್ಳೆ ದಿನಗಳಂತೆ. ಕಾರ್ತಿಕ ಮಾಸಗಳಲ್ಲಿ ತುಂಬ ಒಳ್ಳೆ ದಿನಗಳು ಅಂತ ಹೇಳ್ತಾರೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ದೀಪ ಹಚ್ಚೋದನ್ನು ನಿಲ್ಲಿಸಬಾರ್ದು. ಅದಕ್ಕೆ ಇವತ್ತು ಸೋಮವಾರ ಬೇರೆ ಆಗಿದೆ, ನಮ್ಮ ಮನೆ ದೇವ್ರ ವಾರ. ಇವಾಗೆಲ್ಲ ಒರೆಸಿ ಗುಡಿಸಿ ದೀಪನ ಹಚ್ಚಬೇಕು. ಅದಕ್ಕೆ Rakshi ಗೆ ಹೇಳ್ತಾ ಇದ್ದೀನಿ, ಮಲ್ಕೋತೀಯಪ್ಪ ನಾನು ಹೋಗ್ಲಾ ಅಂತ ಹೇಳ್ತಾ ಇದ್ದೀನಿ. ಅವನ ಜೊತೆಲೇ ಕೂತಿರಬೇಕು, ಅವ್ನ ಪಕ್ಕನೇ ಕೂತಿರಬೇಕು. ಅವ್ನು ಚೆನ್ನಾಗಿದ್ರೆ ಏನು ನಾನು ಕೇಳಲ್ಲ, ಚೆನ್ನಾಗಿಲ್ಲ ಅಂದರೆ ಹಿಂಗೆ ಜೊತೆಲೇ ಕೂತಿರ್ಬೇಕು. ಅವ್ನ ಪಕ್ಕನೇ ಕೂತ್ಕೊಂಡಿದ್ರೆ ಮಲ್ಕೊಂಡಿರ್ತಾನೆ, ಇಲ್ಲ ಅಂದರೆ ಅಮ್ಮ ಅಮ್ಮ ಅಂತ ಎದ್ದು ಓಡಾಡ್ಬಿಡ್ತಾನೆ. ನೋಡಿ ಹೆಂಗೆ ಕೈ ಹಿಡ್ಕೊಂಡು ಮಲ್ಗವನು ಪಾಪ Rakshi. ಅವ್ನು ನೋಡಿದ್ರೆ ನನಗೆ ಹೊಟ್ಟೆಲ್ಲ ಉರಿತೈತೆ ಪಾಪ. ಅವನ ಹಬ್ಬಂಗೆ ಹುಷಾರಿಲ್ಲ ಅಂದ್ಬಿಟ್ರೆ ನಮ್ಮ ಮನೇಲಿ ಎಲ್ಲರಿಗೂ ಮೂಡೌಟು. ಅವ್ರ ಅಜ್ಜಿ ಇಲ್ಲ, ಅವ್ರ ಅಜ್ಜಿ ಇದ್ದಿದ್ರೆ ಅಯ್ಯ ಏನಾಯಿತು, ಅಯ್ಯ ಎದ್ದೊಳಪ್ಪ ಊಟ ಮಾಡು, ಅಯ್ಯ ಎದ್ದೊಳಪ್ಪ ಅಂತ ಪಾಪ ಕೂಗ್ತಾನೇ ಇರೋರು. ಇವಾಗ ಸ್ವಲ್ಪ ಮನೆಯೆಲ್ಲ ನೀಟಾಗೇ ಇದೆ, ಆದರೂ ಬೇಗ ಬೇಗ ಒರೆಸಿ ಗುಡಿಸಿ ಪೂಜೆ ಮಾಡಿಬಿಡ್ತೇನೆ.
ಹ್ಞೂ, ಕೊಡಿ ಕೊಡಿ. ನಾನು ಇವಾಗೆಲ್ಲ ಕೆಲಸ ಮುಗಿಸಿ ಸಂಜೆ ಮೇಲೆ ದೀಪ ಹಚ್ಚೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಬಾಗಿಲಲ್ಲೆಲ್ಲ ದೀಪ ಹಚ್ಚಬೇಕಿತ್ತಲ್ವ, ಹಾಗಾಗಿ ನನಗೇನೋ ದೀಪಾವಳಿ ಹಬ್ಬ ಅಂದರೆ ತುಂಬಾ ಖುಷಿ. ಮೊದಲೇ ಹೇಳ್ತಾರಲ್ವ, ದೀಪಾವಳಿ ಹಬ್ಬ ಬೆಳಕಿನ ಹಬ್ಬ ಅಂತ ಹೇಳಿಬಿಟ್ಟು. ಏನಂದರೆ ಎಷ್ಟೇ ದೀಪದ್ದು ಅಂದರೆ ಲೈಟ್ ಬೆಳಕುಗಳಿದ್ರೂ ದೀಪ ಹಚ್ಚಿ ಅದ್ರ ಬೆಳಕನ್ನು ನೋಡಿ ಅದೇ ಒಂಥರ ಮನಸ್ಸಿಗೆ ಸಮಾಧಾನ, ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ನನಗೆ ದೀಪಗಳು ಹಚ್ಚೋದಂದರೆ ತುಂಬಾ ಇಷ್ಟ. ಈ ಸರಿ ಎಲ್ಲ ಫುಲ್ಲು, ಈ ತಿಂಗಳು ಫುಲ್ಲು ಯಾಕೋ ನನಗೆ ಸರಿಯಾಗಿ ದೀಪ ಹಚ್ಚೋದಕ್ಕಾಗಲಿಲ್ಲ. ಮನೇಲಿ ಬಾಗಿಲುಗಳಲ್ಲಿ ಪ್ರತಿನಿತ್ಯ ದೀಪ ಹಚ್ಚೋದಕ್ಕೂ ಆಗಲಿಲ್ಲ. ಯಾಕಂದರೆ Rakshi ಗೆ ಹುಷಾರಿಲ್ದೇ ಇರೋದು ಮತ್ತು ನನಗೆ ಹುಷಾರಿಲ್ದೇ ಇರೋದು ಇದೇ ರೀತಿ ಆಯಿತು. ಈ ಸರಿ ದೀಪಾವಳಿ ಹಬ್ಬ ನನಗೆ ಅಷ್ಟೊಂದು ಸಮಾಧಾನ ಅಂತ ಅನ್ನಿಸ್ತಿಲ್ಲ. ಯಾಕೋ ಒಂಥರ ಅದು ಹಬ್ಬ ಅಂತಲೇ ನನಗೆ ಅನ್ನಿಸ್ಲಿಲ್ಲ. ಹಬ್ಬದ ದಿನ ಅಷ್ಟೇನೇ ಅದು ಹಬ್ಬದ ಫೀಲ್ ಕೊಟ್ಟಿದ್ದು. ಆಮೇಲೆ ಒಂದು ತಿಂಗಳು ಫುಲ್ಲು ನಾನು ಬಾಗಿಲಲ್ಲಿ ದೀಪ ಹಚ್ತಾಯಿದ್ದೆ. ಅದು ಯಾಕೋ ನನಗೆ ಈ ಸರಿ ಏನಾಯಿತು ಅಂತ ಗೊತ್ತಿಲ್ಲ, ಇಲ್ಲ ಏನು ಇದಾಯಿತು ಅಂತಲೂ ನನಗೆ ಸರಿಯಾಗಿ ಗೊತ್ತಿಲ್ಲ. ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ, ಮತ್ತು ಒಬ್ರಿಗಾದ್ಮೇಲೆ ಒಬ್ರಿಗೆ ಹುಷಾರಿಲ್ಲ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇಲ್ಲ. ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೆಂಗೂ ಕಾರ್ತಿಕ್ ಸೋಮವಾರವಲ್ಲ, ಈ ಸರಿನಾದರೂ ದೀಪ ಹಚ್ಚೋಣ ಅಂತ ಹೇಳಿ ಬಾಗಿಲಲ್ಲಿ ದೀಪ ಹಚ್ತಾ ಇದ್ದೀನಿ. ಮೊದಲನೇ ಸರಿನೂ ಹಚ್ಚೋದಕ್ಕಾಗಲಿಲ್ಲ, ಎರಡನೇ ವಾರನೂ ಇದೇ ರೀತಿ ಆಯಿತು. ಕೊನೆ ಪಕ್ಷ ನನಗೆ ತಿಂಗಳು ಪೂರ್ತಿ ಹಚ್ಚೋದಕ್ಕಾಗಿಲ್ಲ ಅಂದರೂ ಸೋಮವಾರ ಮತ್ತು ಶುಕ್ರವಾರ ಈ 2 ದಿನಗಳನ್ನ ನಾನು ಯಾವತ್ತೂ ಮಿಸ್ ಮಾಡ್ತಿರ್ಲಿಲ್ಲ. ಈ ಸರಿ ಅದೂ ಮಿಸ್ ಆಯಿತು. ಓಕೆ, ಪರವಾಗಿಲ್ಲ ಅಂತ ಹೇಳಿ ಈ ಸರಿನಾದರೂ ಮನೇಲಿದ್ದೀನಲ್ಲ ಅಂತ ಹೇಳಿ ನಾನು Rakshi ಗೆ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ಆಯಿತು. ಅವನು ಮಧ್ಯಾಹ್ನದವರೆಗೂ ಸ್ವಲ್ಪ ಸಮಾಧಾನ ಮಾಡಿ 4 ಗಂಟೆ ಮೇಲೆ ಎಲ್ಲ ಕೆಲಸ ಮುಗಿಸಿ ದೇವ್ರಿಗೆ ದೀಪ ಹಚ್ಚಿದೆ. ಆವಾಗ ಒಂದು ಸ್ವಲ್ಪ ನನಗೆ ಸಮಾಧಾನ ಅಂತ ಅನ್ನಿಸ್ತು. ಏನೋ ದೀಪಗಳು ಉರಿತಾ ಇದ್ದರೆ ಅದನ್ನು ನೋಡೋದಕ್ಕೆ ಒಂಥರ ಸಮಾಧಾನ. ಈ ಗ್ಲಾಸ್ ಮೇಲಿಟ್ನಲ್ಲ ಆ ದೀಪಗಳಂತೂ ತುಂಬ ಹೊತ್ತು ಉರಿಯುತ್ತೆ. ನಾನು ಅವತ್ತು ದೀಪ ಹಚ್ಚಿದಾಗ ಮಿಡ್ ನೈಟ್ವರೆಗೂ ಉರಿದಿದೆ ಅದು, 2 ಗಂಟೆ ರಾತ್ರಿವರೆಗೂ. ಒಂದಂತೂ ಬೆಳಗ್ಗೆ ನಾವು ಎದ್ದಿದ್ರೂ ಅದು ಕೆಟ್ಟೋಗಿರಲಿಲ್ಲ, ಅಷ್ಟೊತ್ತು ಉರಿಯುತ್ತೆ ಅದು. ಫುಲ್ಲು ಎಣ್ಣೆ ಬಿಟ್ಬಿಟ್ರಂತೂ ಎಷ್ಟೊತ್ತು ಉರಿಯುತ್ತೋ ಗೊತ್ತಿಲ್ಲ. ನಾನು ಜಾಸ್ತಿ ಬಿಟ್ಟಿರಲಿಲ್ಲ, ಒಂದು ಸ್ವಲ್ಪ ಆ ದೀಪದಲ್ಲಿ ಒಂದು ಕಾಲು ಭಾಗ ಬಿಟ್ಟಿದ್ದೆ ಅಷ್ಟೇನೇನೆ. ತುಂಬ ಹೊತ್ತು ಉರಿಯಿತು ಆ ದೀಪ ಅಂದ್ಬಿಟ್ಟು. ಆ ದೀಪ ಬಂದುಬಿಟ್ಟು ತುಂಬ ಹೊತ್ತು ಉರೀತು. ಈ ಮಣ್ಣಿನ ದೀಪಗಳೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಅಷ್ಟೇ ಉರಿಯೋದು. ನನಗೆ ಅದಕ್ಕೆ ಆ ದೀಪಗಳಂದರೆ ತುಂಬ ಇಷ್ಟ. Rakshi ಏನು ಸರಿಯಾಗಿ ಊಟ ಮಾಡಿರಲಿಲ್ವಲ್ಲ, ಅದಕ್ಕೆ ಅವನಿಗೆ ನಾನು ಸ್ವಲ್ಪ ಪರಂಗಿ ಹಣ್ಣನ್ನು ಕಟ್ ಮಾಡಿಕೊಡ್ರಿ ಅಂಥೇಳಿ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೆ. ಅವನು ಅದನ್ನು ಸರಿಯಾಗಿ ತಿನ್ನಲಿಲ್ಲ, ಒಂದು ಪೀಸ್ ಏನೋ ತಿಂದ. ಮತ್ತು ನೈಟು ಊಟ ಎಲ್ಲ ಆದಮೇಲೆ ಅವ್ನಿಗೆ ಊಟ ತಿನ್ನಿಸಿ, ಅವನು ಮುದ್ದೆ ಬಿಟ್ಟರೆ ಬೇರೆ ಏನನ್ನೂ ಊಟ ಮಾಡ್ತಿರ್ಲಿಲ್ಲ. ಸ್ವಲ್ಪ ಮುದ್ದೆನ ತಿನ್ನಿಸಿ ಉಪ್ಪು ಸಾಂಬಾರು ಮಾಡಿ ಅವ್ನಿಗೆ ಊಟ ತಿನ್ನಿಸಾದ್ಮೇಲೆ ಶುಂಠಿ, ಮೆಣಸು, ಸ್ವಲ್ಪ ಅರಶಿನದ ಪುಡಿ, ಬೆಲ್ಲ ಎಲ್ಲನೂ ಚೆನ್ನಾಗಿ ಕುದಿಸಿ ಅವನಿಗೆ ಶುಂಠಿ ಹಾಲನ್ನು ಮಾಡಿ ಕುಡ್ಸೋಣ ಅಂತ ಮಾಡ್ತಾಯಿದ್ದೀನಿ. Rakshi ಜೊತೆಗೆ ನಾನು ಸ್ವಲ್ಪ ಕುಡಿತಾ ಇದ್ದೆ, ಸ್ವಲ್ಪ ಗಂಟ್ಲೆಲ್ಲ ಸರಿ ಹೋಗುತ್ತೇನೋ ಅಂತ ಹೇಳಿಬಿಟ್ಟು. ಹುಷಾರಿಲ್ಲದೆ ಇರೋ ಮಕ್ಕಳನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಈ ಒಂದು ಪುಟಾಣಿ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Rakshiಗೆ ಇದಂದರೆ ತುಂಬ ಇಷ್ಟ, ಕುಡಿತಾನೆ. ಈ ಥರ ಹಾಲು ಮಾಡಿಕೊಟ್ರೆ ಆರಾಮ್ಸೆಗೆ ಕುಡಿತಾನೆ, ನನಗೇನು ಹಿಂಸೆ ಇಲ್ಲ. ಅದಕ್ಕೆ ಅಮ್ಮ ಒಂದು ಗ್ಲಾಸ್ ಬೇಡ, ಒಂದು ಅರ್ಧ ಗ್ಲಾಸ್ ಮಾಡಿಕೊಡಮ್ಮ ಅಂತ ಹೇಳ್ದ. ಅದಕ್ಕೆ ಸ್ವಲ್ಪ ಮೆಣಸೆಲ್ಲ ಜಾಸ್ತಿ ಕುಟ್ಟಿ ಹಾಕಿ ಸ್ಟ್ರಾಂಗಾಗಿ ಮಾಡಿಕೊಡ್ತಾಯಿದ್ದೀನಿ. ಈ ಹುಷಾರಿಲ್ದಿದಾಗ ಈ ರೀತಿ ಒಂದು ಸರಿ ಹಾಲು ಮಾಡ್ಕೊಂಡು ಕುಡೀರಿ, ತುಂಬಾ ಇಷ್ಟ ಆಗಿಬಿಡುತ್ತೆ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಇದು. ಪ್ಲೈನ್ ಹಾಲು ಕುಡಿಯೋದಕ್ಕಿಂತ ಈ ರೀತಿ ಮೆಣಸು, ಶುಂಠಿ, ಅರ್ಶಿನದ ಪುಡಿ, ಸ್ವಲ್ಪ ಬೆಲ್ಲ ಎಲ್ಲನೂ ಚೆನ್ನಾಗಿ ಕುದಿಸಿ ಅದಕ್ಕೆ ಬಿಸಿ ಬಿಸಿ ಹಾಲನ್ನ ಬಿಟ್ಟು ಕುಡಿತಾ ಇದ್ದರೆ ಗಂಟಲು ಏನೇ ನೋವಿದ್ರು ಏನೇ ಇದ್ರೂ ಸ್ವಲ್ಪ ಖಾರ ಗಂಟ್ಲಿಗೆ ತಾಕಿದ ತಕ್ಷಣ ಸ್ಟ್ರಾಂಗಾಗಿ ತುಂಬ ಚೆನ್ನಾಗಿರುತ್ತೆ. ಇಬ್ಬರು ಸ್ವಲ್ಪ ಸ್ವಲ್ಪ ಹಾಲನ್ನ ಕುಡಿದ್ವಿ. Rakshiನೂ ಹಾಲು ಕುಡ್ದ. ಅವ್ನು ಬಲವಂತ ಮಾಡಿ ಏನೇನೋ ಮಾಡಿ ಹಾಲು ಕುಡಿಸ್ದೆ. ಫಸ್ಟ್ ಒಂದು ಸಿಪ್ ಕುಡ್ದಾಗ ಅವ್ನು ಬೇಡ ಕಣಮ್ಮ, ಅಷ್ಟು ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ತಾ ಇದ್ದ. ಆಮೇಲೆ ಹಾಲನ್ನ ಕುಡ್ದ. ಈ ಒಂದು ಪುಟಾಣಿ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thanks for watching. Love you all. Bye bye.